ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆಯ ಸಂಚಿಕೆಯಲ್ಲಿ ಕಪೂರ್ತಲಾ ಅತಿಥಿ ಗೃಹದಲ್ಲಿ ಪಂಜಾಬ್ನ ಸಚಿವರು ಶಾಸಕರ ಸಭೆಯ ಕುರಿತಾಗಿ ತಮಗೆ ಮಾಹಿತಿಯನ್ನು ನೀಡಿದ್ದೆ. ಫೆಬ್ರವರಿ 8ಕ್ಕೆ ಯಾವಾಗ ಭಾಳ ದೊಡ್ಡ ಮಟ್ಟದ ಪರಾಭವ ಆಗುತ್ತೋ ಅರವಿಂದ್ ಕೇಜ್ರಿವಾಲ್ಗೆ, ಆವಾಗ ದಿಕ್ಕು ತಪ್ಪಿದಂತಾದ, ದಿಕ್ಕು ತೋಚದಂತಾದಂಥ ಅನಾಥ ಪ್ರಜ್ಞೆಯಿಂದ ನರಳುತ್ತಾ ಇದ್ದಂಥ ಅರವಿಂದ್ ಕೇಜ್ರಿವಾಲ್ಗೆ ಒಂದು ಇದ್ದಕ್ಕಿದ್ದ ಹಾಗೆ ಕಾರ್ಮೋಡದ ಮಧ್ಯೆ ಒಂದು ಬೆಳ್ಳಿ ಗೆರೆ ಕಾಣಿಸುತ್ತೆ, ಸಿಲ್ವರ್ ಲೈನ್. ಅದರ ಹೆಸರು ಪಂಜಾಬ್. ಆ ಪಂಜಾಬನ್ನು ತನ್ನ ತೆಕ್ಕೆಗೆ ಮತ್ತೆ ತೆಗೆದುಕೊಳ್ಳಬೇಕು ಅಂತ ಅವರ ಆಟ ಶುರುವಾಗುತ್ತದೆ. ಹಾಗಂತ ಇಷ್ಟು ದಿವಸ ಪಂಜಾಬ್ ಅವ್ರ ಜೊತೆ ಇರಲಿಲ್ವಾ? ಖಂಡಿತವಾಗಿ ಇತ್ತು. ಅಲ್ಲಿ ರೌಡಿಸಮ್ಮಲ್ಲಿ ಹೆಸರು ಮಾಡಿದಂಥ ಬಿಭವ್ ಕುಮಾರ್ನು ಇದು ಕೂಡಿಸಿದ್ರು ಅಲ್ಲಿ. ಅಷ್ಟೇ ಅಲ್ಲ, ಅಲ್ಲಿ ನಡೆಯುವಂಥ ಎಲ್ಲ ವಿದ್ಯಮಾನಗಳು ಕೂಡ ಅರವಿಂದ್ ಕೇಜ್ರಿವಾಲ್ ಅವರ ಅಣತಿಯ ಮೇಲೆಯೇ ನಡೀತಾ ಇತ್ತು. ಇವೆಲ್ಲವೂ ಸಪ್ಲಿಮೆಂಟ್ರಿ ಆಗಿದ್ದವು. ಈಗ ಅದೇ ಮುಖ್ಯ ಕಾಯಕ ಆಗಲಿದೆ ಅರವಿಂದ್ ಕೇಜ್ರಿವಾಲ್ಗೆ. ಹೀಗಾಗಿ ಅದನ್ನು ತನ್ನ ಕಪಿ ಮುಷ್ಟಿಗೆ ತೆಗೆದುಕೊಳ್ಳಲಿಕ್ಕೆ, ತನ್ನ ಕಬಂಧ ಬಾಹುವಲ್ಲಿ ಸೆಳೆಯಲಿಕ್ಕೆ ಅರವಿಂದ್ ಕೇಜ್ರಿವಾಲ್ ಕಪೂರ್ತಲಾ ಗೃಹದಲ್ಲಿ, ಪಂಜಾಬ್ ಹೌಸ್ ಅಂತೇನು ಹೇಳ್ತೀವಿ ಇದರಲ್ಲಿ ದಿಲ್ಲಿಯಲ್ಲಿರೋದು, ಅಲ್ಲಿಗೆ ಸಭೆ ಕರೀತಾರೆ. ಇವರೇ ಅಲ್ಲಿ ಹೋಗಬಹುದಿತ್ತು, ವಿಮಾನವನ್ನು ತರಿಸ್ಕೋಬಹುದಿತ್ತು ಭಗವಂತ್ ಸಿಂಗ್ ಮಾನ್ ಎನ್ನುವಂಥ ಕಾಮಿಡಿಯನ್ ಹೇಳಿ. ಆದರೆ ತನ್ನ ಪ್ರಭಾವ ಹೇಗಿದೆ ಅನ್ನುವುದನ್ನು ತೋರಿಸಲಿಕ್ಕೆ ಮತ್ತು ನಾನು ಈಗಲೂ ಕೂಡ ನಿಮಗೆ ನಾಯಕ ಅಂತ ಹೇಳಲಿಕ್ಕೆ ತನ್ನ ಎಲ್ಲ ಶಾಸಕರನ್ನು ನೀವೇ ದಿಲ್ಲಿಗೆ ಬರ್ರಿ ಅಂತ ಕರೀತಾರೆ. ಮಾಲಕರು ಬಂದಾಗ ಉಳಿದವರೆಲ್ಲ ಬರಲೇಬೇಕಾಗತ್ತೆ. ಮಾಲಕರು ಹೇಳಿದ ಮೇಲೆ ಕೆಲಸಗಾರ ಅಲ್ಲಿಗೆ ಬರಲೇಬೇಕು. ಮಾಲಕರು ತಾನೇ ಅವರು, ಆಮ್ ಆದ್ಮಿ ಪಾರ್ಟಿಯ ಮಾಲೀಕ. ಹೀಗಾಗಿ ಎಲ್ಲ ಸಚಿವರು ಶಾಸಕರು ಎಲ್ಲ ಬರ್ತಾರೆ. ಭಾಳ ದೊಡ್ಡ ಮಟ್ಟದ ಸಭೆ ಆಗಿಬಿಡತ್ತೆ ಅನ್ನುವಂಥ ಎಲ್ಲ ಚಾನಲ್ನಲ್ಲಿ ಇದ್ರ ಬಗ್ಗೆ ಬಿತ್ತರಗೊಳ್ತಾ ಇತ್ತು. ಭಾಳ ದೊಡ್ಡ ಮಟ್ಟದ ಚರ್ಚೆ ಆಗತ್ತೆ, ಮಂಥನ ಆಗತ್ತೆ, ಪಂಜಾಬ್ ಬಗ್ಗೆ ಯೋಚನೆಗಳು ಶುರು ಆಗ್ತವೆ. ಯಾವುದೂ ಆಗಲಿಲ್ಲ, ಯಾವುದೂ ಆಗಲಿಲ್ಲ. ಮೊದಲು ಒಳಗಡೆ ಒಬ್ಬರನ್ನ ಬಿಡುವಾಗಲೂ ಕೂಡ ಹೆಸರು, ಅಡ್ರೆಸ್ಸು, ಅವರ ದಾಖಲಾತಿಗಳನ್ನು ನೋಡಿ ಒಳಗೆ ಬಿಡಲಾಗ್ತಾ ಇತ್ತು. ಎಲ್ಲಿ ದಿಲ್ಲಿಯವ್ರು ಯಾರಾದರೂ ನುಸುಳಿ ಬಿಡ್ತಾರೋ, ಎಲ್ಲಿ ಮಾಧ್ಯಮದ ಯಾರಾದರೂ ನುಸುಳಿ ಬಿಡ್ತಾರೋ ಅನ್ನುವಂಥ ಭಯ, ಆತಂಕ ಅರವಿಂದ್ ಕೇಜ್ರಿವಾಲ್ಗೆ. ಹೀಗಾಗಿ ಯಾರು ಶಾಸಕರಿದ್ದಾರೆ, ಯಾರು ಸಚಿವರಿದ್ದಾರೆ, ಅವರು ಮಾತ್ರ ಒಳಗಡೆ ಹೋಗಬೇಕು, ಇವನ್ನ ಉಳಿದವ್ರು ಯಾರಿಗೂ ಆಸ್ಪದ ಇಲ್ಲ. ಅಷ್ಟು ರಹಸ್ಯವಾದಂಥ ಸಭೆ. ಅಂಥ ರಹಸ್ಯ ಸಭೆ ಮಾಡುವ ಅಗತ್ಯ ಏನಿದೆ? ಏನೂ ಇಲ್ಲ. ಸಭೆ ಆಗಬೇಕಾಗಿದ್ದು ಯಾವುದು? ಸಭೆ ಆಗಬೇಕಾಗಿದ್ದು ದಿಲ್ಲಿಯ ಶಾಸಕರ ಸಭೆ ಆಗಬೇಕಾಗಿತ್ತು. ಯಾರು ಗೆದ್ದಿದ್ದಾರೆ ಅಂತ ಶಾಸಕರು ಕೂಡಿಸ್ಕೊಂಡು ಮುಂದೆ ಏನು ಮಾಡೋಣ, ನಮ್ಮ ಸ್ಟ್ರಾಟಜಿ ಏನು, ವಿಪಕ್ಷದಲ್ಲಿ ಕೂಡ್ತೀವಿ, ಯಾವ ರೀತಿ ಕ್ರಿಯಾತ್ಮಕವಾಗಿ ಆಲೋಚನೆ ಮಾಡಬೇಕು, ಹೇಗೆ ಭಾರತೀಯ ಜನತಾ ಪಾರ್ಟಿ ಕಿರುಕುಳ ಕೊಡಬೇಕು ಅಂತ ಚರ್ಚೆ ಆಗಬೇಕು. ದಿಲ್ಲಿಯ ಶಾಸಕರನ್ನ ಸೈಡಿಗಿಟ್ಟರು, ಪಂಜಾಬ್ದವರು ಕರೆಸ್ಕೊಂಡ್ರು. ಪಂಜಾಬ್ದವ್ರು ಬಂದ ಮೇಲೆ ಅದಕ್ಕಿಂತ ಮುಂಚೆ ಒಂದು ಕ್ಲೋಸ್ ರೂಮ್ ಮೀಟಿಂಗನ್ನು ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಎದುರುಗಡೆ ಪಾಠಕ್ ಕೂತಿರ್ತಾರೆ, ಸಂದೀಪ್ ಪಾಠಕ್, ಭಗವಂತ್ ಸಿಂಗ್ ಮಾನ್ ಕೂತಿರ್ತಾರೆ. ಅವರ ಸಮ್ಮುಖದಲ್ಲಿ 6 ಜನರ ಸಭೆ ನಡೆಯುತ್ತೆ. ಸಭೆ ನಡೆದಾದ ಮೇಲೆ ಈ ಗುಪ್ತ ಸಭೆ ನಡೆದಾದಮೇಲೆ ಮುಖ್ಯ ಹಾಲಿಗೆ ಬರ್ತಾರೆ. ಅಲ್ಲಿ ಎಲ್ಲ ಶಾಸಕರು ಸಚಿವರು ಕೂತಿರ್ತಾರೆ. 26 ನಿಮಿಷಗಳ ಸತ್ಸಂಗವನ್ನು ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಸತ್ಸಂಗ ಅನ್ನೋ ಶಬ್ದಕ್ಕೆ ಅಪಮಾನ ಮಾಡ್ತಾ ಇದ್ದೀನಿ, ಅಪಚಾರ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಕು ನೀವು, ಆ ಶಬ್ದ ಬಳಸಬಾರ್ದು. 26 ನಿಮಿಷ ಕಾಲ ಭಾಷಣ ಮಾಡ್ತಾರೆ ಸಚಿವರಿಗೆ, ಶಾಸಕರಿಗೆ. ಮೊನೋಲಾಗ್ ಇವ್ರು ಹೇಳ್ತಾರೆ, ಅವ್ರು ಕೇಳಬೇಕು. ಅಲ್ಲಿಗೆ ಸಭೆ ಮುಗೀತು. ಅದಾದಮೇಲೆ ಮತ್ತೆ ಒಳಗಡೆ ಕೊಠಡಿಗೆ ಹೋಗ್ತಾರೆ. ಅಲ್ಲೇ ಭಗವಂತ್ ಸಿಂಗ್ ಮಾನ್ ಕೂರಿಸ್ಕೊಂಡು ಏನನ್ನ ಹೊರಗಡೆ ಮಾಧ್ಯಮದವ್ರಿಗೆ ಹೇಳಬೇಕು ಅಂತ ಹೇಳಿಕೊಡಲಾಗತ್ತೆ, ಕಂಠಪಾಠ ಮಾಡಿಸಲಾಗತ್ತೆ. ಅದಾದಮೇಲೆ ಪತ್ರಿಕಾಗೋಷ್ಠಿ, ಹೊರಗಡೆ ಮಾಧ್ಯಮದವ್ರು ಕಾಯ್ತಿರ್ತಾರೆ, ಏನೋ ದೊಡ್ಡದಾಗಿಬಿಡುತ್ತೆ ಅಂತ. ಅಲ್ಲಿ ಭಗವಂತ್ ಸಿಂಗ್ ಮಾನ್ ಮುಂದಿನ ಚುನಾವಣೆಯ ಕುರಿತಾಗಿ ಚರ್ಚೆ ಮಾಡಲಿಕ್ಕೆ ನಾವೆಲ್ಲ ಸೇರಿದ್ವಿ. ಮಜಾ ನೋಡಿ, 2027 ಫೆಬ್ರವರಿಯಲ್ಲಿರೋ ಚುನಾವಣೆ ಪಂಜಾಬ್ನಲ್ಲಿ. ಈಗ ಅದ್ರ ಕುರಿತಾಗಿ ತುರ್ತು ಸಭೆಯನ್ನು ಅರವಿಂದ್ ಕೇಜ್ರಿವಾಲ್ ಕರೀತಾರೆ. ಯಾವಾಗ? ದಿಲ್ಲಿಯಲ್ಲಿ ಚುನಾವಣೆಯಲ್ಲಿ 8ನೇ ತಾರೀಕು ಸೋಲ್ತಾರೆ, 11ನೇ ತಾರೀಕು ಬೆಳಿಗ್ಗೆ ಸಭೆಯನ್ನು ಕರೀತಾರೆ. ಅದು ತುರ್ತಾಗಿ ಇವತ್ತೇ ಸಭೆ ಆಗಬೇಕು. ಅಂದರೆ ಈತ ಹೇಳ್ತಾ ಇರೋದು ಸುಳ್ಳು ಅಂತ ಅಲ್ಲಿ ಸ್ಪಷ್ಟ ಆಯ್ತಾ? ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ನಾವು ಸರ್ಕಾರವನ್ನು ಹೇಗೆ ಚೆನ್ನಾಗಿ ನಡೆಸಬೇಕು ಅಂತ ಅರವಿಂದ್ ಕೇಜ್ರಿವಾಲ್ ನಮಗೆ ಐಡಿಯಾಗಳನ್ನು, ಮಾರ್ಗದರ್ಶನವನ್ನು ಮಾಡಿದರು. ಸಂಘಟನಾತ್ಮಕವಾಗಿ ಹೇಗೆ ನಾವು ಪಕ್ಷವನ್ನು ಬೆಳೆಸಬೇಕು ಅಂತ ಹೇಳಿದರು, ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತಾಡಿದರು, ನಮಗೆಲ್ಲ ಮಾರ್ಗದರ್ಶನ ಮಾಡಿದರು. ಅದಕ್ಕಾಗಿ ಸಭೆ ಸೇರಿದ್ವಿ. ಮಾಧ್ಯಮದವರು ಮೈಕ್ ಹಿಡ್ಕೊಂಡು ಅವರು ಆಯಿತು ಆಯಿತು ಅಂತೇಳಿ. ಏನಾದರೂ ಹೊಸ ಅಜೆಂಡಾ ಇತ್ತಾ ಸಭೆಯಲ್ಲಿ? ಯಾವ ಅಜೆಂಡಾ ಇರಲಿಲ್ಲ. ಅಜೆಂಡಾ ಇಲ್ಲದೆ ಯಾಕೆ ಬಂದ್ರಿ? ಹಂಗೆ ಯಾರು ಕೇಳೋದಿಲ್ಲ. ಯಾಕೆಂದರೆ ಇವ್ರಿಗೆ ಜಾಹೀರಾತು ಕೊಡ್ತಾ ಇರ್ತಾರೆ ಅವರು. ಮಜಾ ಅಂದರೆ ಇವತ್ತು ನಡೀತಾ ಇರುವಂಥ ಎಲ್ಲ ಸುದ್ದಿಗಳನ್ನು ನೋಡಿ, ಎಲ್ಲ ಪತ್ರಿಕೆಗಳು, ಎಲ್ಲ ಟಿವಿಗಳಲ್ಲಿ ನಾವು ಕೂಡ ಅದರ ಬಗ್ಗೆ ಮಾತಾಡಿದ್ವಿ. ಏನಂತ? ಮೊದಲನೇದಾಗಿ ಅಮನ್ ಅರೋರಾ ಕೊಟ್ಟಿರುವಂಥ ಹೇಳಿಕೆ, ಒಬ್ಬ ನಾನ್ ಸಿಖ್ ಕೂಡ ಮುಖ್ಯಮಂತ್ರಿ ಆಗಬಹುದು ಅಂತ ಮೊನ್ನೆ ಆತ ಹೇಳಿಕೆಯನ್ನು ಕೊಡ್ತಾರೆ. ಈ ಅಮನ್ ಅರೋರಾನ ಮುಖ್ಯಮಂತ್ರಿ ಪಕ್ಷದ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ಮಾಡಿದ್ದು ಆಮ್ ಆದ್ಮಿ ಪಕ್ಷಕ್ಕೆ ಪಂಜಾಬ್ದಲ್ಲಿ ನವೆಂಬರ್ನಲ್ಲಿ 2024 ನವೆಂಬರ್ನಲ್ಲಿ ಈತನನ್ನು ಮಾಡಲಾಯಿತು. ಭಗವಂತ್ ಸಿಂಗ್ ಮಾನ್ ಅಧ್ಯಕ್ಷ ಇದ್ದರು. ಆತನ ರಾಜ್ಯಾಧ್ಯಕ್ಷ ಸ್ಥಾನ ತೆರವು ಮಾಡಿದ್ದು ಯಾಕೆ ಅಂತಂದರೆ ಆತನ ಪವರನ್ನು ಕಿತ್ಕೊಳ್ಳಿಕ್ಕಾಗಿ. ಅಮನ್ ಅರೋರಾ ಬಂದರೆ ನಮ್ಮ ವ್ಯಕ್ತಿ ಇರ್ತಾನೆ, ನಾವು ಹೇಳ್ದಂಗೆ ಕೇಳ್ತಾನೆ, ಅಲ್ಲಿ ಚಾಡಿ ಹೇಳ್ತಾನೆ ಅನ್ನುವಂಥ ಕಾರಣಕ್ಕೋಸ್ಕರ. ಆ ಅಮನ್ ಅರೋರಾ ಹೇಳ್ತಾನೆ ಸಿಕ್ಕರೆ ಮುಖ್ಯಮಂತ್ರಿ ಆಗುವ ಅಗತ್ಯ ಏನಿಲ್ಲ ಅಂತ ಹೇಳ್ತಾರೆ. ಇದನ್ನು ಹೆಂಗೆ ಬಿಂಬಿಸಲಾಯಿತು ಅಂದರೆ, ಹಾಗಾದರೆ ಅರವಿಂದ್ ಕೇಜ್ರಿವಾಲ್ ಆಗ್ಲಿಕ್ಕೆ ಬಯಸಿದ್ದಾರೆ. ಅದಕ್ಕೆ ಕಾಕತಾಳೀಯವಾಗಿ ಲುಧಿಯಾನಾದಲ್ಲಿರುವಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಆ ಕಾನ್ಸ್ಟಿಟ್ಯೂಯೆನ್ಸಿ ತೆರವಾಗಿದೆ, ಅಲ್ಲಿ ಶಾಸಕ ತೀರ್ಕೊಂಡಿದ್ದಾರೆ, ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಚುನಾವಣೆ. ಎಂಥ ವಿಚಿತ್ರ ಅಂದರೆ, ಮೊದಲನೇದಾಗಿ ಅರವಿಂದ್ ಕೇಜ್ರಿವಾಲ್ ಯಾವುದೇ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿಕ್ಕಾಗಲ್ಲ, ಈಗ ಆತ ಬೇಲಲ್ಲಿದ್ದಾರೆ. ಯಾಕೆಂದರೆ ಸುಪ್ರೀಂ ಕೋರ್ಟ್ ಆತನಿಗೆ 6 ಷರತ್ತುಗಳನ್ನು ಹಾಕಿದೆ. 6 ಷರತ್ತುಗಳಲ್ಲಿ ಈತ ಮುಖ್ಯಮಂತ್ರಿಯಾಗಿ ಯಾವ ಸಹಿ ಮಾಡುವ ಹಾಗಿಲ್ಲ, ಸಚಿವ ಸಂಪುಟದ ಸಭೆ ಕರೆಯುವ ಹಾಗಿಲ್ಲ, ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಹೋಗುವ ಹಾಗಿಲ್ಲ, ಮುಖ್ಯಮಂತ್ರಿ ನಿವಾಸದಲ್ಲಿ ಎಲ್ಲ ರೀತಿಯದಾದಂಥ ಪವರ್ಗಳನ್ನು ಕಿತ್ಕೊಂಡಿದೆ, ಹಲ್ಲು ಕಿತ್ತ ಹಾವನ್ನಾಗಿ ಮಾಡಿದ್ದಾರೆ. ಆದಾಗ್ಯೂ ಈತ ಚೇಷ್ಟೆಯನ್ನು ಮಾಡಬಲ್ಲ, ಕುಚೇಷ್ಟೆ ಮಾಡಬಲ್ಲ, ಚೋದ್ಯ ಕುಚೋದ್ಯವನ್ನು ಮಾಡಬಲ್ಲ. ನಾನು ಮುಖ್ಯಮಂತ್ರಿ ಆಗ್ತೀನಿ ನೋಡೋಣ ಕೋರ್ಟ್ಗೆ ಹೋಗಿ ಅನ್ನುವಂಥ ಮನುಷ್ಯ ಆತ.
ಆದರೆ ತಾಂತ್ರಿಕವಾಗಿ ಈತನಿಗೆ ಅದು ಸಾಧ್ಯ ಇಲ್ಲ. ಎರಡನೇದು, ಈತ ಪಂಜಾಬದ ಪ್ರಜೆ ಅಲ್ಲ, ಪಂಜಾಬದಲ್ಲಿ ಮತದಾರರ ಪಟ್ಟಿಯಲ್ಲಿ ಈತನ ಹೆಸರಿಲ್ಲ. ನೀವು ಲೋಕಸಭೆಯಲ್ಲಿ ಬೇರೆ ಎಲ್ಲಿ ಬೇಕಾದ್ರೂ ನಿಲ್ಲಿ, ನೀವು ರಾಜ್ಯಸಭೆಗೆ ಎಲ್ಲಿಂದ ಬೇಕಾದ್ರೂ ಆಯ್ಕೆಯಾಗಿ, ಆದರೆ ಶಾಸಕನಾಗಬೇಕಾದಾಗ ನೀವು ಅಲ್ಲಿಯ ಪ್ರಜೆಯಾಗಿರಬೇಕು, ಅಲ್ಲಿಯ ಮತದಾರನಾಗಿರಬೇಕು. ಇದು ಕನಿಷ್ಠ ಜ್ಞಾನ, ಕನಿಷ್ಠ ವಿವೇಚನೆ, ಕನಿಷ್ಠ ತಾಂತ್ರಿಕವಾದ ವಿಚಾರ ತಿಳ್ಕೋಬೇಕಾಗಿದ್ದು. ಆದರೆ ನಮ್ಮಲ್ಲಿ ಯಾವ ಹುಮ್ಮಸ್ಸಿನಲ್ಲಿ ನಾವು ಇರ್ತೀವಿ ಅಂದರೆ ಅದನ್ನು ಯಾವುದೂ ಪರಿಗಣಿಸಲಾರದೆ ಪಂಜಾಬದ ಮುಖ್ಯಮಂತ್ರಿ ಆಗಲಿಕ್ಕೆ ಹೊರಟಿದ್ದಾರಾ ಅರವಿಂದ್ ಕೇಜ್ರಿವಾಲ್ ಅಂತ ಒಂದು ಹೆಡ್ಡಿಂಗ್ ಹಾಕಿಬಿಡೋದು. ವಾಸ್ತವಿಕವಾಗಿ ಇದು ಸಾಧ್ಯವೇ ಆಗಲಾರದಂಥ ಮಾತು. ಆದರೆ ಅರವಿಂದ್ ಕೇಜ್ರಿವಾಲ್ ಒಂದಂತೂ ಇದೆ, ಭಗವಂತ್ ಸಿಂಗ್ ಮಾನ್ನನ್ನು ಮುಂದುವರಿಸಬಾರ್ದು ಅನ್ನೋದು ಸ್ಪಷ್ಟವಾಗಿ ಅವರ ಮನಸ್ಸಿನಲ್ಲಿದೆ. ಆ ಜಾಗದಲ್ಲಿ ತನ್ನ ಒಬ್ಬ ಚೇಲಾನನ್ನು ಕೂಡಿಸ್ಬೇಕು ಅಂತಿದೆ. ಪಂಜಾಬದ ಅಧಿಕಾರವನ್ನು ಸಂಪೂರ್ಣವಾಗಿ ತಾನೇ ಅನುಭವಿಸಬೇಕು, ನಾಮಕೆ ವಾಸ್ತೆ ಮನಮೋಹನ್ ಸಿಂಗ್ ಥರದವನು ಒಬ್ಬನ ಅಲ್ಲಿ ಕೂಡಿಸ್ಬೇಕು ಅನ್ನುವಂಥ ಮನಸ್ಥಿತಿ ಇದೆ. ಅದಕ್ಕಾಗಿ ಎಲ್ಲ ಸರ್ಕಸ್ಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಎಲ್ಲ ದಶದಿಕ್ಕುಗಳಿಂದ ಆತನ ಮೇಲೆ ಕೇಸುಗಳು ಯಾವ ರೀತಿಯ ಒತ್ತಡಗಳನ್ನು ಹಾಕ್ತಾ ಇದ್ದಾವೆ ಅಂದರೆ, ಇವತ್ತು ನಡೆದ ಬೆಳವಣಿಗೆಯನ್ನು ನಿಮ್ಗೆ ಹೇಳಬೇಕು. ಈತ 15 ಕೋಟಿ ರೂಪಾಯಿ ತಲಾ ಒಬ್ಬ ಶಾಸಕನಿಗೆ ಕೊಡಲಿಕ್ಕೆ 16 ಜನರಿಗೆ ಈಗಾಗಲೇ ಕಮಿಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ಫೋನ್ ಮಾಡಿ ಹೇಳಿದ್ದಾರೆ ಅನ್ನುವಂಥ ಪ್ರಕರಣ ಈಗ ದಿಗ್ಗನೆ ಎದ್ದು ಕೂತಿದೆ. ಆ ಕೇಸಿಗೆ ಸಂಬಂಧಪಟ್ಟ ಹಾಗೆ ಈತನಿಗೆ ಆಗಾಗಲೇ ನೋಟಿಸನ್ನು ಜಾರಿ ಮಾಡಿ ಆಗಲಾಗಿದೆ. ವಿಚಾರಣೆಗೆ ಇವರೆಲ್ಲ ಹಾಜರಾಗಬೇಕಾಗಿದೆ. ಈಗ ಸಂಜಯ್ ಸಿಂಗ್ನಿಂದ ಹಿಡಿದು ಅತಿಶಿ ಮರ್ಲೇನಾನಿಂದ ಹಿಡಿದು ಎಲ್ಲರೂ ಕೂಡ ಇದು ಹೋಗಬೇಕಾಗಿದೆ. ಎರಡನೇದು, ಯಾವ CAG ವರದಿಗಳನ್ನು 14 ವರದಿಗಳನ್ನು ಕೆಳಗಡೆ ಇಟ್ಕೊಂಡು ಕೂತಿದ್ರು ಅತಿಶಿ ಮರ್ಲೇನಾ ಮತ್ತು ಅರವಿಂದ್ ಕೇಜ್ರಿವಾಲ್, ಅವೆಲ್ಲವೂ ಈ ಬಾರಿಯ ಮೊದಲನೇ ಸಚಿವ ಸಂಪುಟದ ಸಭೆಯಲ್ಲಿ ಹೊರಗಡೆ ಬರಲಿದ್ದಾವೆ. ಇದರ ಮೇಲೆ ಈತನ ಮೇಲೆ ಗುಜರಾತ್ ಯೂನಿವರ್ಸಿಟಿಯ ಕೇಸು, ಡಿಫೇಮೇಷನ್ ಕೇಸ್ನಲ್ಲಿ ಈತ ಜಾಮೀನಿನ ಮೇಲೆ ಹೊರಗಡೆ ಇದ್ದಾನೆ. ಜೊತೆಗೆ ಈತನ ಮೇಲಿರುವಂಥ ಇದರ ಉಳಿದ ಇತರ ಪ್ರಕರಣಗಳೇನಿದ್ದಾವೆ ಎಲ್ಲವೂ ಕೂಡ ಹಾಲಿಯಲ್ಲಿ ಈಗಾಗಲೇ ಚಾಲ್ತಿಯಲ್ಲಿರುವಂಥ ಪ್ರಕರಣಗಳು. ಅದರಲ್ಲೊಂದು ದಿಲ್ಲಿ ಲಿಕ್ಕರ್ ಹಗರಣ, ಅದರಲ್ಲಿ ಕೂಡ ಈತ ಜಾಮೀನಿನ ಮೇಲೆ ಹೊರಗಿರುವಂಥದ್ದು. ಈತ ಯಾವ ಕ್ಷಣದಲ್ಲಾದರೂ ಮತ್ತೆ ಜೈಲಿಗೆ ಹೋಗ್ತಾನೆ. ಆ ಜೈಲಿಗೆ ಹೋಗ್ತಾನೆ ಅನ್ನುವುದು ಅವರ ಶಾಸಕರಿಗೆ, ಪಂಜಾಬ್ ಶಾಸಕರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ತಮಗೆ ರಾಜಕೀಯವಾಗಿ ಭವಿಷ್ಯ ಇಲ್ಲ ಎನ್ನುವುದು ಅವರೆಲ್ಲ ಸಚಿವರು ಶಾಸಕರಿಗೆ ಗೊತ್ತಿದೆ. ಮಧ್ಯೆ ಕಾಂಗ್ರೆಸ್ ಪಕ್ಷ 30 ಶಾಸಕರು ನನ್ನ ಬಳಿ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದೆ. ಬಹಳಷ್ಟು ಬದಲಾವಣೆಗಳು ಸಂಭವಿಸುವ ಸಾಧ್ಯತೆ ಇದೆ. ಇನ್ನು ಒಂದೇ ತಿಂಗಳಲ್ಲಿ, ಒಂದು ತಿಂಗಳಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತವಂತ ಅರವಿಂದ್ ಕೇಜ್ರಿವಾಲ್ ಇವತ್ತು ಕಪೂರ್ತಲಾ ಹೌಸಲ್ಲಿ ಹೇಳಿದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.